ಶ್ರೀ ಗುರು
ಶ್ರೀ ಗುರು
ಬಸವ ಲಿಂಗಾಯ ನಮಃ.
ಬಸವ ಲಿಂಗ
ಲಿಂಗಾಯ ನಮಃ.
ಲಿಂಗಾಯ ನಮಃ.
ನನ್ನ ಹೆಸರು ಅನು ಅನು ಅಲ್ಲಮ ಪ್ರಭು.
ನನ್ನ ಹೆಸರು ಅಲ್ಲಮ ಪ್ರಭು.
ನಮ್ಮ ಬಾಬಾ ಹೆಸರು
ನಮ್ಮ ಬಾಬಾ ಹೆಸರು
ಚಂದ್ರಪ್ಪ ಅನು. ಚಂದ್ರಪ್ಪ ಅನು ಮಗ ಬೇಬಿ ಚಂದ್ರಪ್ಪ ಅನು.
ಚಂದ್ರಪ್ಪ.
ನಾವಿಬ್ಬರು ಕೂಡಿ
ನಾವಿಬ್ಬರು ಕೂಡಿ
ಸಿದ್ದರಾಮೇಶ್ವರ ಶರಣರ
ಸಿದ್ದರಾಮೇಶ್ವರನ
ವಚನ ಹೇಳುತ್ತೇವೆ.
ವಚನ ಹೇಳುತ್ತೇವೆ.
ಬಸವಣ್ಣನೇ ತಾಯಿ,
ಬಸವಣ್ಣನೇ ತಾಯಿ,
ಬಸವಣ್ಣನೇ ತಂದೆ,
ಬಸವಣ್ಣನೇ ತಂದೆ,
ಬಸವಣ್ಣನೇ ಪರಮ ಬಂಧು ಯಮಗೆ,
ಬಸವಣ್ಣನೇ ಪ ಬಂಧು ಯಮಗೆ,
ವಸುಧೀಶ
ವಸುಧೀಶ
ಕಿಂಕಚ್ ವಸುಧೀಶ
ವಸುಧೀಶ
ಕಪಿಲ
ಕಪಿಲ ಸಿದ್ಧ
ಸಿದ್ಧ ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ.
ನಿಮ್ಮ ಹೆಸರಿಟ್ಟ ಗುರು
ನಮ್ಮ ಹೆಸರಿಟ್ಟ ಗುರು
ಬಸವಣ್ಣನಯ್ಯ. ಹ್ಮ್ ಅನು ನಿಮ್ಮ ಹೆಸರಿಟ್ಟ ಗುರು ಅನು ಮಗ
ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ಬಸವಣ್ಣನಯ್ಯ. ಇವಾಗ ನಮ್ಮ ಪುಟ್ಟ ಮಗು ಅಲ್ಲಮ ಪ್ರಭುವಿಂದ ಬಸವಣ್ಣನವರ ಬಗ್ಗೆ ಕೊಂಡಾಡಿದ ಸಿದ್ದರಾಮೇಶ್ವರವರ ವಚನವನ್ನು ಹೇಳಿದ್ದೇವೆ. ತಮ್ಮೆಲ್ಲರಿಗೂ ಇಂತಹ ನಿಮ್ಮ ಮನೆಗಳಲ್ಲಿರ್ತಕ್ಕಂಥ ಪುಟ್ಟ ಪುಟ್ಟ ಮಕ್ಕಳಿಂದ ಬಸವಾದಿ ಶರಣರ ವಚನಗಳನ್ನು ಹೇಳಿಸಿರಿ. ಮತ್ತು ಇಂತಹ ಮುಕ್ ಮುದ್ದು ಮಕ್ಕಳಿಗೆ ಇವಾಗಿನಿಂದ ಹೇಳಿದರೆ ಮುಂದೆ ಒಂದು ಜ್ಞಾನಿಗಳಾಗುತ್ತಾರೆ, ಸಜ್ಜನ ವ್ಯಕ್ತಿಗಳಾಗುತ್ತಾರೆ, ಸಮಾಜಕ್ಕೆ ಒಳ್ಳೆಯದನ್ನು ಬಯಸುತ್ತಾರೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ಬಸವನಾಡು ಶರಣರ ನಾಡು ಬಸವ ಕಲ್ಯಾಣದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು ಶರಣು ಅನ್ನು ಮಗ ಇನ್ನೊಂದ್ಸಲ ಕೈ ಮ್ಯಾಕ್ ಹಡಿ ಹಿಂಗೆ ಶರಣಾರ್ಥಿ.
ಹಣ್ಣು ಸಣ್ಣ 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 ಶರಣಾರ್ಥಿ.
ಗುಡ್.